ಸಾಯಿ ಬಾಬಾ ಸೌಖ್ಯದಾತಾರ ಜೀವ ಚರಣಾರಜತಲಿ ದ್ಯಾವ ದಾಸ ವಿಸಾವ ಭಕ್ತ ವಿಸಾವ ಆರತಿ ಸಾಯಿ ಬಾಬಾ.
ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶ್ರೀ ಸಾಯಿನಾಥಾಯ ನಮಃ. ಗುರುವಾರದ ಶುಭ ಸಂಜೆಯ ಶುಭಾಶಯಗಳು ನನ್ನ ಸಾಯಿ ಕುಟುಂಬಕ್ಕೂ ಹಾಗೂ ಎಲ್ಲರಿಗೂ. ಬಾಬಾ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕರುಣಿಸಲಿ, ನಿಮ್ಮ ಇಚ್ಛೆಗಳು ಈಡೇರಲಿ, ಕಷ್ಟ ದುಃಖ ಸಮಸ್ಯೆಗಳು ದೂರಾಗಲಿ. ಬಾಬಾನಲ್ಲಿ ಪ್ರಾರ್ಥಿಸುತ್ತಾ ಇಂದಿನ ಸಂಜೆಯ ಆರತಿಯನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಬಾಬಾನ ಆರತಿ ಹಾಡುತ್ತಾ ಸ್ವಲ್ಪ ಸಮಯ ಬಾಬಾನಲ್ಲಿ ಪ್ರಾರ್ಥಿಸಿ ಅವರ ನಾಮಗಳನ್ನು ಹಾಡೋಣ. ಹಾಗೆ ನಮ್ಮ ಭಕ್ತಿಯ ಭಾವವನ್ನು ಅವರ ಚರಣಗಳಿಗೆ ಅರ್ಪಿಸೋಣ. ಬಾಬಾನಲ್ಲಿ ನಿಷ್ಕಲ್ಮಶವಾದ ಭಕ್ತಿಯನ್ನು ಹೊಂದಿ, ಬಾಬಾ ನಮ್ಮ ತಪ್ಪುಗಳನ್ನು ಕ್ಷಮಿಸು ತಂದೆ. ನಾವು ಜೀವನದ ಹಾದಿಯಲ್ಲಿ ಬೇಡವೆಂದರೂ ಒಮ್ಮೊಮ್ಮೆ ನಮ್ಮಿಂದ ಕೆಲವು ತಪ್ಪುಗಳನ್ನು ಮಾಡಿಬಿಡ್ತೀವಿ ಬಾಬಾ. ನಾವು ನಮ್ಮ ತಪ್ಪುಗಳಿಂದ ಅನಿವಾರ್ಯವಾಗಿದ್ದೀವಿ. ಆದರೆ ನಾವು ಎಷ್ಟೇ ತಪ್ಪುಗಳನ್ನು ಮಾಡಿದರೂ ಕೂಡ ಕ್ಷಮಿಸಿ, ದಯೆ, ಕರುಣೆ, ಪ್ರೀತಿ ಕೊಟ್ಟು ನಮ್ಮನ್ನು ಮಾರ್ಗದರ್ಶನ ಮಾಡಿ, ಹಾಗೆ ನಮ್ಮ ಕಷ್ಟ ದುಃಖಗಳನ್ನು ನೀವು ಕಳಿತಿದ್ದೀರಾ. ಕರುಣಾಮಯಿ ದಯಾಮಯಿ ಬಾಬಾ ನೀವು, ನಿಮ್ಮ ಚರಣಗಳಲ್ಲಿ ನನ್ನ ನಮನಗಳು ತಂದೆ ಅಂತ ಹೇಳಿ ನಾವು ಪ್ರಾರ್ಥಿಸ್ಕೊಳ್ತೀವಿ. ಬೇರೆಯವರಿಗೆ ಯಾವುದೇ ರೀತಿ ತೊಂದರೆ ಆಗೋದು ಬೇಡ, ಹಾಗೆ ನಮಗೂ ಕೂಡ ಬೇರೆಯವರಿಂದ ತೊಂದರೆ ಆಗದ ರೀತಿಯಲ್ಲಿ ನಮ್ಮನ್ನು ರಕ್ಷಿಸ್ತಾ ಇದೀಯಾ ತಂದೆ. ನನ್ನ ಜೀವನದಲ್ಲಿ ಯಾರು ಇರಲಿ ಬಿಡಲಿ, ನೀವು ನನ್ನ ಜೊತೆ ಇದ್ದು ಸದಾ ಕಾಲಕ್ಕೂ ನನಗೆ ರಕ್ಷಣೆ ಮಾಡ್ತಾ ಬಂದಿದ್ದೀರಾ. ಈ ದಿನ ಮತ್ತೊಮ್ಮೆ ನಿಮ್ಮನ್ನು ಪೂಜಿಸುವ ಅವಕಾಶ ಕೊಟ್ಟಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು ಅಂತ ಹೇಳಿ ನಾವು ಪ್ರಾರ್ಥಿಸಬೇಕು. ನಿಮ್ಮನ್ನು ನೆನೆದು ಮಾಡಿದ ಎಲ್ಲ ಕೆಲಸಗಳಲ್ಲೂ ನನಗೆ ಯಶಸ್ಸು ಸಿಕ್ಕಿದೆ. ಸಿಗದೇ ಇರೋ ಕೆಲಸದಲ್ಲಿ ನನಗೆ ಅದರಲ್ಲಿ ತಪ್ಪಾಗಿದೆ, ತಪ್ಪಿತ್ತು ಅನ್ನುವ ಅರಿವಾಗಿದೆ. ಒಮ್ಮೆ ಬೇಗ ನನ್ನ ಬೇಡಿಕೆಗಳನ್ನು ಈಡೇರಿಸ್ತೀರಾ, ಒಮ್ಮೊಮ್ಮೆ ಆ ಬೇಡಿಕೆಗಳು ಸ್ವಲ್ಪ ತಡವಾಗ್ತವೆ. ಆ ತಡವಾಗೋದ್ರೊಳಗೆ ಅದರಲ್ಲಿರುವ ನೀವು ತಪ್ಪುಗಳನ್ನು ಸರಿಪಡಿಸಿರ್ತೀರಾ ಬಾಬಾ. ಈ ರೀತಿಯ ಅನುಭವಗಳನ್ನು ನನಗೆ ಆಗಾಗ ಕೊಡ್ತಾ ಇದ್ದೀರಾ. ಏನೇ ಮಾಡಿದರೂ ನನ್ನ ಒಳ್ಳೆಯದಕ್ಕೆ ಮಾಡ್ತಾ ಇದ್ದೀರಾ. ಕೆಟ್ಟದ್ದು ಯಾವುದು, ಒಳ್ಳೆಯದು ಯಾವುದು ಅಂತ ಹೇಳಿ ತಿಳಿಯುವಂಥ ಮನೋಭಾವನೆಯನ್ನು, ಮನಸ್ಥಿತಿಯನ್ನು ಕೊಡ್ತಾ ಇದ್ದೀರಾ. ಬಾಬಾ ತನ್ನನ್ನು ನಂಬಿದ ಭಕ್ತರಿಗಾಗಿ 11 ವಚನಗಳ ಮೂಲಕ ಭರವಸೆ ನೀಡಿದ್ದಾರೆ. ಅವರು ಹೇಳಿದ್ದಾರೆ, 11 ವಚನಗಳಲ್ಲಿ ನಂಬಿಕೆ ಶ್ರದ್ಧೆ ಇಟ್ಟು ನನ್ನ ವಚನಗಳನ್ನು ಪಾಲಿಸು, ನಿನ್ನ ದುಃಖ ಕಷ್ಟಗಳನ್ನು ನಾನು ದೂರ ಮಾಡುತ್ತೇನೆ ಎಂದು. ಈ 11 ವಚನಗಳೇ ಇಂದಿಗೂ ಸಹ ಭಕ್ತರ ಪಾಲಿಗೆ ವರದಾನಗಳಾಗಿವೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಬಾಬಾರವರನ್ನ ಭಕ್ತಿಯಿಂದ ಶ್ರದ್ಧೆ ಇಟ್ಟು ಪೂಜಿಸಲು ಶುರು ಮಾಡಿದ ಕ್ಷಣವೇ ಅವರು ನಮ್ಮ ಜೊತೆಗೆ ಇರಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ನಾವು ಪ್ರತಿನಿತ್ಯ ಪ್ರತಿ ವಾರದ ಗುರುವಾರ ನಾವು ಅವರನ್ನು ಏನು ಆರತಿ 9 ಆರತಿ ಮಾಡಿ ಅವರನ್ನು ಪೂಜಿಸ್ತೀವಲ್ಲ, ಅದು ಕೂಡ ಅಷ್ಟೇ ನಮ್ಮ ಜೀವನದಲ್ಲಿ ಏಳ್ಗತಿಯನ್ನು, ಶ್ರೇಯಸ್ಸನ್ನು, ಉನ್ನತಿಯನ್ನು ಕೊಡ್ತಾ ಹೋಗುತ್ತೆ. ಹಾಗೆ ನಮ್ಮ ಮನಸ್ಸಿಗೂ ಕೂಡ ಸಮಾಧಾನ, ನಮ್ಮ ಮನೆಯಲ್ಲಿ ಶಾಂತಿ ನೆಲೆಸಲಿಕ್ಕೆ ಕಾರಣ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಪ್ರತಿ ಗುರುವಾರ 9 ದೀಪಗಳ ಆರಾಧನೆಯನ್ನು ನೀವು ಎಲ್ಲಿಯವರೆಗೂ ಬೇಕಾದರೂ ಮಾಡ್ಬೋದು. ನಿಮಗೆ ಉನ್ನತಿ ಉದ್ಧಾರ ಕಾಣ್ತಾ ಇದ್ದೀರಿ ಅಂದರೆ ಕೊನೆಯವರೆಗೂ ಸಹ ಅದನ್ನು ನೀವು ಮುಂದುವರಿಸ್ಕೊಂಡು ಹೋಗ್ಬೋದು. ಇಷ್ಟೇ ದಿನ ಅಂತ ಹೇಳಿ ಅದಕ್ಕೇನು ನಿಗದಿಪಡಿಸುವ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ.
ಈಗಾಗಲೇ ನಾವು ಬಾಬಾರ 9 ಗುರುವಾರಗಳ ವ್ರತಗಳನ್ನು ಒಮ್ಮೆ ಮಾಡಿದ್ದೀವಿ, ಅದರಿಂದ ಫಲ ಕಂಡಿದ್ದೀವಿ. ಇಲ್ಲ ಫಲ ಇನ್ನೂ ಸಿಕ್ಕಿಲ್ಲ ಅನ್ನೋರು ಕೂಡ ಮತ್ತೆ ಮಾಡ್ಬೋದು. ಯಾಕಂದರೆ ಆ ಸಮಯದಲ್ಲಿ ನಮ್ಮ ಕರ್ಮ ಕಳೆದಿರ್ತಾರೆ, ಈ ಸಮಯದಲ್ಲಿ ಅದಕ್ಕೆ ಫಲ ಖಂಡಿತ ಕೊಟ್ಟೆ ಕೊಡ್ತಾರೆ. ಹಾಗಾಗಿ ಯಾವುದೇ ರೀತಿ ಅಪನಂಬಿಕೆಯನ್ನು ಪಡದೆ, ಯಾವುದೇ ರೀತಿ ಬೇಜಾರು ಮತ್ತು ದುಃಖವನ್ನು ಪಡದೆ ನೀವು ಮತ್ತೊಮ್ಮೆ ಬಾಬಾನ ಪೂಜೆಯನ್ನು, ವ್ರತವನ್ನು ಮತ್ತೆ ಅಷ್ಟೇ ನಿಷ್ಕಲ್ಮಶವಾದ ಭಕ್ತಿಯಿಂದ ಮಾಡಿರಿ. ಖಂಡಿತ ಹೋದ ಸರಿ ನಿಮ್ಮ ಕರ್ಮವನ್ನು ಕಳ್ಕೊಂಡಿದ್ರೆ ಈ ಸರಿ ನಿಮ್ಮ ಫಲವನ್ನು ಖಂಡಿತ ಪಡ್ಕೊಳ್ತೀರಾ. ಬಾಬಾನ 9 ವ್ರತಗಳ ಪೂಜೆಯನ್ನು ಮಾಡಬೇಕಾದ್ರೆ ಅನೇಕ ರೀತಿಯಲ್ಲಿ ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನುವ ಸೂಚನೆಗಳನ್ನು ಸಹ ಕೊಡ್ತಾರೆ, ಪವಾಡಗಳನ್ನು ಸಹ ಮಾಡಿದ್ದಾರೆ, ಚಮತ್ಕಾರಗಳನ್ನು ಸಹ ಮಾಡಿದ್ದಾರೆ. ನಾವು ಏನೇ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ ಅಂದಾಗ ಸಮಸ್ಯೆಯಿಂದ ನಮ್ಮನ್ನು ಹೊರ ತಂದಿದ್ದಾರೆ. ಹಾಗೆ ನಮಗೆ ಏನೋ ಒಂದು ಕೆಲಸ ಆಗಲಿಲ್ಲ ಅಂದರೆ ಆ ಕೆಲಸದಲ್ಲಿ ಏನೋ ತೊಂದರೆ ಇದೆ ಅಂತ ಹೇಳಿ ನಾವು ನಂಬಿದರೆ ಖಂಡಿತ ಅದರಲ್ಲಿ ಏನೋ ತೊಂದರೆ ಇರುತ್ತೆ. ಅದಕ್ಕೋಸ್ಕರ ಬಾಬಾ ಅದನ್ನು ನಮಗೆ ಕೊಟ್ಟಿಲ್ಲ ಅಂತೇಳಿ ನಾವು ತಿಳ್ಕೊಂಡ್ರೆ ಖಂಡಿತ ನಮಗೆ ಹೊಸದೊಂದು ದಾರಿ ಬಾಬಾ ತೋರಿಸ್ತಾರೆ ಸ್ನೇಹಿತರೆ. ಅದರ ಪ್ರತಿಯೊಂದು ದೋಷಗಳನ್ನು ಸಹ ಅವರು ಮುಕ್ತಗೊಳಿಸ್ತಾರೆ ಸ್ನೇಹಿತರೆ, ಅಭಯ ನೀಡ್ತಾರೆ ನಮಗೆ. ಅವರನ್ನು ನಂಬಿದವರ ಪಾಲಿಗೆ ಅವರು ಕೈಚಾಚಿ ತಮ್ಮತ್ತ ಕರೆದುಕೊಳ್ಳೋದ್ರ ಮೂಲಕ ತಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ ಸ್ನೇಹಿತರೆ. ಒಮ್ಮೆ ಹೀಗೆ ಜಿ ಶ್ರೀಯನ್ನವರು ಕೆಲಸ ಮಾಡ್ತಿದ್ದ ಕಚೇರಿಯ ಹಿರಿಯ ಅಧಿಕಾರಿಯೊಬ್ಬರು ವಿನಾಕಾರಣ ಅವರಿಗೆ ದಂಡವನ್ನು ವಿಧಿಸ್ಬಿಡ್ತಾರೆ. ಇದರಿಂದ ಅವರಿಗೆ ತುಂಬ ಅವಮಾನವಾಗತ್ತೆ. ಹಾಗೆ ಅವರಿಗೆ ಒಂಥರ ಸಮಸ್ಯೆ ಅನ್ಸ್ಬಿಡುತ್ತೆ ಅದು. ಅವರು ಬಾಬಾರವರ ಅನನ್ಯ ಭಕ್ತರಾಗಿದ್ದ ಕಾರಣ ಬಾಬಾರವರಲ್ಲೇ ಶರಣಾಗುವುದೇ ಸರಿ ಅಂತ ಹೇಳಿ ಅವರು ಯೋಚಿಸ್ತಾರೆ. ಹಾಗೆ ಆ ಸಂಜೆ ಕಚೇರಿಯಿಂದ ಬಂದವರೇ ಬಾಬಾರವರ ಭಾವಚಿತ್ರದ ಮುಂದೆ ನಿಂತ್ಕೊಂಡು, ಬಾಬಾ, ಆ ಅಧಿಕಾರಿ ದಂಡ ವಿಧಿಸಿತ್ತು, ನನಗೆ ಅಸಮಾಧಾನವಾಗಲಿಲ್ಲ, ನನಗೆ ಹಣ ಕಳೆದುಕೊಂಡ ಚಿಂತೆಯೂ ಇಲ್ಲ, ಆದರೆ ಅದರ ಹಿಂದೆ ಆ ಅಧಿಕಾರಿ ನೀಡಿದ ಕಾರಣ ನನಗೆ ಅಸಮಾಧಾನ ತರಿಸಿದೆ. ಈಗ ಅದನ್ನು ನೀವು ಹೇಗೆ ಸರಿ ಮಾಡುತ್ತೀರೋ ನನಗೆ ಗೊತ್ತಿಲ್ಲ, ಎಲ್ಲವೂ ನಿಮಗೆ ಬಿಟ್ಟಿದ್ದೀನಿ ಅಂತ ಹೇಳಿ ತಮ್ಮ ಮನದಲ್ಲೇ ಅಳಲನ್ನು ತೋಡ್ಕೊಂಡು ಬಾಬಾರಿಗೆ ನಮಸ್ಕಾರ ಮಾಡ್ತಾರೆ. ಈ ರಾತ್ರಿ ಅವರಿಗೆ ಒಂದು ವಿಶಿಷ್ಟವಾದ ಕನಸು ಬೀಳುತ್ತೆ. ಆ ಕನಸಿನಲ್ಲಿ ಬಾಬಾರವರು ಇವರನ್ನ ಸಮಾಧಾನ ಮಾಡ್ತಾ ಇವರನ್ನ ದೋಷ ಮುಕ್ತಗೊಳಿಸುವುದಾಗಿ ಅಭಯವನ್ನ ನೀಡ್ತಾರೆ. ಹಾಗೆ ಅವರ ತಲೆಯನ್ನು ನೇವರಿಸಿ ಸಮಾಧಾನ ಮಾಡ್ಕೊ, ನಾನಿದ್ದೀನಿ ನಿನ್ನ ಜೊತೆಗೆ ಅಂತ ಹೇಳಿ ಅವರಿಗೆ ಹೇಳ್ತಾರೆ. ಹಾಗೆ ಮಾರನೇ ದಿನ ಇವರು ಬೆಳಗ್ಗೆ ಅದನ್ನು ಎಚ್ಚರವಾದಾಗ ಅದನ್ನು ನೆನಪಿಸ್ಕೊಂಡು ಬಾಬಾನಿಗೆ ಮತ್ತೊಮ್ಮೆ ಸ್ಮರಿಸಿ ಅವರ ಎದುರಿಗೆ ದೀಪವನ್ನು ಬೆಳಗಿ ಅವರಲ್ಲಿ ಪ್ರಾರ್ಥಿಸಿಕೊಂಡು ತಮ್ಮ ಕಚೇರಿಗೆ ಹೋಗ್ತಾರೆ. ಮಾರನೇ ದಿನ ಬೆಳಗ್ಗೆ ಅವರು ಕಚೇರಿಗೆ ಏನು ಹೋಗ್ತಾರಲ್ಲ, ಆ ಸಮಯದಲ್ಲಿ ಅವರು ವಿಚಾರವಾಗಿ ಯಾವುದೇ ರೀತಿಯ ಮನವಿಯನ್ನ ಸಲ್ಲಿಸಿರದಿದ್ದರೂ ಸಹ ಸಂಬಂಧಪಟ್ಟ ಅಧಿಕಾರಿ ಹಾಕಿದ ದಂಡವನ್ನು ಹಿಂದೆ ಪಡೆದಿರ್ತಾರೆ. ತಮ್ಮ ಮೇಲೆ ಬಂದಿದ್ದ ಸುಳ್ಳು ಆಪಾದನೆಯನ್ನು ಆ ಅಧಿಕಾರಿ ಹಿಂದಕ್ಕೆ ಪಡೆದು ಅದನ್ನು ತಮ್ಮ ಕಿರಿಯ ಅಧಿಕಾರಿಯ ಮೇಲೆ ಹಾಕಿರುವುದು ನನಗೆ ತಿಳಿದು ಬರುತ್ತೆ. ಆ ಕಿರಿಯ ಅಧಿಕಾರಿ ಶ್ರೀಯನ್ ಅವರ ಸಲಹೆಯಂತೆ ಬಾಬಾರವರನ್ನು ಸಹ ಪ್ರಾರ್ಥಿಸ್ತಾರೆ. ಅವರು ಕೂಡ ಅದೇ ರಾತ್ರಿ ಬಾಬಾ ಕನಸಿನಲ್ಲಿ ಕಾಣಿಸಿಕೊಂಡು 73 ದಿನಗಳಲ್ಲಿ ಅವರ ಕಷ್ಟವನ್ನು ಪರಿಹಾರ ಮಾಡುವುದಾಗಿ ತಿಳಿಸ್ತಾರೆ. ನಂತರ ಆ ಕಿರಿಯ ಅಧಿಕಾರಿಯು ಯಾವುದೇ ಮನವಿಯನ್ನು ಮಾಡುವುದೇ ಬೇಡವೆಂದು ನಿರ್ಧಾರಕ್ಕೆ ಬರ್ತಾರೆ. ಪ್ರಮಾಣದಲ್ಲಿ ಬಾಬಾರವರನ್ನು ನಂಬಿ ಅವರು ಸಹ ಸರಿಯಾಗುವ ಸಮಯವನ್ನು ಕಾಯ್ತಾರೆ. ಯಾಕಂದ್ರೆ ಈ ಜಿ ಶ್ರೀಯನ್ ಅವರು ಸಹ ಅವರು ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದಕ್ಕೆ ಬಾಬಾನೇ ನನ್ನ ಜೀವನದಲ್ಲಿ ಚಮತ್ಕಾರ ಮಾಡಿಬಿಟ್ರು, ನಾನು ಯಾವುದೇ ರೀತಿ ಅವ್ರ ಹತ್ರ ಏನೂ ಬೇಡ್ಕೊಳ್ಳಿಲ್ಲ, ಹಾಗೆ ಮನೆಗೆ ಹೋಗಿ ಬಾಬಾನ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಮಲ್ಕೊಬಿಟ್ಟೆ, ಆದರೆ ಬಾಬಾ ಕನಸಿನಲ್ಲಿ ಬಂದು ಎಲ್ಲವನ್ನ ಸರಿಪಡಿಸ್ತೀನಿ ಅಂತ ಹೇಳಿದ್ರು, ಹಾಗಾಗಿ ನನ್ನ ಜೀವನದಲ್ಲಿ ಅದು ಸರಿಯಾಯಿತು ಅಂತ ಹೇಳಿ ಏನು ಈ ಕಿರಿಯ ಅಧಿಕಾರಿ ಹತ್ರ ಹೇಳಿರ್ತಾರಲ್ಲ, ಕೂಡ ಅದನ್ನೇ ಅಷ್ಟೇ ವಿಶ್ವಾಸದಿಂದ ನಂಬಿ ಬಾಬಾರವರಲ್ಲಿ ತಮ್ಮ ಪ್ರಾರ್ಥನೆಯನ್ನ ಮನವಿಯನ್ನ ಸಲ್ಲಿಸಿ ಮೌನವಾಗಿ ಬಿಡ್ತಾರೆ. ಆದರೆ ಈ ಘಟನೆ ನಡೆದು ಸರಿಯಾಗಿ 17ನೇ ದಿನದಂದು ಅವರ ಮೇಲಿನ ಅಧಿಕಾರಿ ತಾವಾಗಿಯೇ ಮುಂದೆ ಬಂದು ಇವರ ವಿಷಯವನ್ನು ಹಿರಿಯ ಅಧಿಕಾರಿಗಳ ಜೊತೆ ಪ್ರಸ್ತಾಪಿಸುವುದಾಗಿ ತಿಳಿಸ್ತಾರೆ. ಪ್ರಕರಣದ ತನಿಖೆ ಪ್ರಾರಂಭವಾಗಿ ಸರಿಯಾಗಿ 73ನೇ ದಿನದಂದು ಪ್ರಕರಣದ ತೀರ್ಪನ್ನು ಅನೂರ್ಜಿತಗೊಳಿಸಿ ದಂಡವನ್ನು ರದ್ದು ಮಾಡಲಾಗುತ್ತೆ. ಹಲವಾರು ವರ್ಷಗಳ ಹಿಂದೆ ಶ್ರೀಯನ್ ಮತ್ತು ಅವರ ಸ್ನೇಹಿತರು ತಮ್ಮ ಮಕ್ಕಳು ದೊಡ್ಡವರಾಗಿ ಮದುವೆಯ ವಯಸ್ಸಿಗೆ ಬಂದಾಗ ತಮ್ಮ ಮಕ್ಕಳನ್ನು ಕೊಟ್ಟು ತಂದುಕೊಳ್ಳುವುದಕ್ಕಾಗಿ ಮಾತನಾಡಿಕೊಂಡಿರ್ತಾರೆ. ಹೀಗೆ ಅವರಿಬ್ಬರು ಅಂದುಕೊಂಡಿದ್ದು 1924ನೇ ಇಸ್ವಿಯಲ್ಲಿ. ಆದರೆ ಶ್ರೀಯನ್ ರವರ ಮಗಳು ಮದುವೆ ವಯಸ್ಸಿಗೆ ಬಂದಾಗ ಶ್ರೀಯನ್ ರವರ ಸ್ನೇಹಿತರು ತಾವು ಕೊಟ್ಟ ಮಾತನ್ನು ಉಳಿಸಿಕೊಳ್ಳದೆ ಮಗನಿಗೆ ಬೇರೆ ವಧುವನ್ನು ತಂದು ಮದುವೆಯನ್ನು ಮಾಡುವ ಪ್ರಯತ್ನದಲ್ಲಿರ್ತಾರೆ. ಮಗನು 10ನೇ ತರಗತಿಯನ್ನು ಪೂರ್ಣಗೊಳಿಸಿ ಕಾಲೇಜಿನಲ್ಲಿ ಓದುತ್ತಿದ್ದ ಕಾರಣ ದುರಾಸೆಯಿಂದ ಶ್ರೀಯನ್ ರವರ ಸ್ನೇಹಿತರು ಶ್ರೀಯನ್ ರವರಿಗೆ ಹೆಚ್ಚಿಗೆ ವರದಕ್ಷಿಣೆಯನ್ನು ಕೊಟ್ಟರೆ ಮಾತ್ರ ಅವರ ಮಗಳನ್ನ ಮನೆ ತುಂಬಿಸಿಕೊಳ್ಳುವುದಾಗಿ ಹೇಳಿದ್ದರಿಂದ ಮದುವೆ ನಿಶ್ಚಿತಾರ್ಥ ಮುರಿದು ಬೀಳುತ್ತೆ. ಶ್ರೀಯನ್ ರವರ ಸ್ನೇಹಿತರು ಹೆಚ್ಚು ವರದಕ್ಷಿಣೆಯನ್ನು ನೀಡುವ ಸಂಬಂಧಕ್ಕಾಗಿ ಹುಡುಕಾಡ್ತಾ ಇರ್ತಾರೆ. ಸಹಜವಾಗಿಯೇ ನಡೆದ ಘಟನೆಯ ತಿರುವುಗಳಿಂದ ಶ್ರೀಯನ್ ರವರ ಮನಸ್ಸಿಗೆ ತುಂಬಾ ಬೇಜಾರಾಗತ್ತೆ. ಹಾಗಾಗಿ ಅವರು ಸಹಾಯ ಹಾಗೂ ಸಲಹೆಗಾಗಿ ಬಾಬಾರವರ ಮೊರೆಯನ್ನು ಮತ್ತೆ ಹೋಗ್ತಾರೆ. ಬಾಬಾರವರು ಶ್ರೀಯನ್ ರವರ ಕನಸಿನಲ್ಲಿ ಕಾಣಿಸಿಕೊಂಡು ಇನ್ನು 2 ವರ್ಷಗಳಲ್ಲಿ ಅವರ ಮಗಳಿಗೆ ಅದೇ ಹುಡುಗನೊಂದಿಗೆ ಮದುವೆ ಖಂಡಿತವಾಗಿಯೂ ನಡೆಯುತ್ತೆ ಅಂತ ಹೇಳಿ ಭರವಸೆಯನ್ನು ನೀಡ್ತಾರೆ. ಅವರವರ ಕೊಟ್ಟ ಭರವಸೆಯನ್ನ ನಂಬಿ ಶ್ರೀಯನ್ ಅವರು ಆರಾಮಾಗಿದ್ಬಿಡ್ತಾರೆ. ಈ ಕಡೆ ಆಗ್ಲೇ ಇವರ ಸ್ನೇಹಿತರು ಮತ್ತೊಂದು ಕುಟುಂಬದವರನ್ನ ಹೆಚ್ಚು ವರದಕ್ಷಿಣೆ ಯಾರು ನೀಡಲಿಕ್ಕೆ ಮುಂದೆ ಬಂದಿರ್ತಾರಲ್ಲ ಅವರ ಜೊತೆ ಮಾಡಲು ನಿಶ್ಚಯಿಸಿರುವುದು ಇವರಿಗೆ ತಿಳಿಯುತ್ತೆ ಸ್ನೇಹಿತರ ಮೂಲಕ. ಮತ್ತೆ ಶ್ರೀಯನ್ನವರಿಗೆ ಬಾಬಾರವರು ಹೇಳಿದ ಮಾತಿನ ಮೇಲೆ ನಂಬಿಕೆ ಇದ್ರೂ ಕೂಡ ಮತ್ತೊಮ್ಮೆ ಪ್ರಾರ್ಥಿಸ್ತಾರೆ, ಅನನ್ಯವಾಗಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಮತ್ತೆ ಬಾಬಾರವರು ಅವರ ಕನಸಿನಲ್ಲಿ ಕಾಣಿಸಿಕೊಂಡು ಏನು ಹೆದರುವ ಕಾರಣವಿಲ್ಲವೆಂದು ನಾನು ನಿನಗೆ ಭರವಸೆ ಕೊಟ್ಟಿದ್ದೀನಲ್ಲ, ಆದರೂ ಕೂಡ ನೀನು ಹೆದರುವ ಅವಶ್ಯಕತೆ ಇಲ್ಲ, ನೀನು ಮತ್ತೆ ಅಪನಂಬಿಕೆ ಪಡಬೇಡ ನನ್ನ ಮೇಲೆ ಅಂತೇಳಿ ಗದರಿಸಿ ಹೋಗ್ತಾರೆ. ಅದೇ ಹುಡುಗನೊಂದಿಗೆ ನಿನ್ನ ಮಗಳ ಮದುವೆ ಆಗ್ತದೆ, ನನ್ನ ಬಗ್ಗೆ ಭರವಸೆ ಇಡು, ಎಲ್ಲ ಒಳ್ಳೆಯದಾಗಿ ಮುಗಿಯುವುದಾಗಿ ಭರವಸೆಯನ್ನು ನೀಡಿ ಹೋಗ್ತಾರೆ. ಅವರ ಸ್ನೇಹಿತರು ತಮ್ಮ ಮಗನಿಗೆ ದೊಡ್ಡ ಸಂಬಂಧವನ್ನು ತರಬೇಕೆಂದು ಬಹಳ ಪ್ರಯತ್ನ ಪಡ್ತಾರೆ. ಆದರೆ ಯಾವುದೇ ಸಂಬಂಧವೂ ಸರಿ ಹೊಂದಲೇ ಇಲ್ಲ ಅವರಿಗೆ. ಆಗ ಅವರ ಸ್ನೇಹಿತರ ಮಗನು ಘಟನೆಗಳ ತಿರುವಿನಿಂದ ಅವ್ರ ಮಗ ತುಂಬಾ ಅಸಮಾಧಾನಗೊಳ್ತಾನೆ. ಪ್ರತಿ ಬಾರಿಯೂ ಶ್ರೀಯನ್ರವರ ಮಗಳು ಎದುರು ಬಂದಾಗ ಆ ಹುಡುಗನ ಅಂತರಾತ್ಮ ಚುಚ್ಚಲು ಪ್ರಾರಂಭಿಸಲಿಕ್ಕೆ ಶುರುವಾಗುತ್ತೆ. ನನಗೋಸ್ಕರ ಬೇರೆಯವ್ರನ್ನ ನಾನು ಮದುವೆ ಆಗ್ತಿದ್ದೀನಿ, ಇವಳ ಬಗ್ಗೆನೇ ನನಗೆ ಸಣ್ಣಕ್ಕಿದ್ದಾಗಿಂದನೇ ಇಷ್ಟ ಇತ್ತು, ಇಷ್ಟ ಬರುವಂತೆ ನನ್ನ ತಂದೆ ತಾಯಿ ಮಾಡಿದ್ರು, ಆದರೂ ಕೂಡ ಈಗ ದುಡ್ಡಿನ ಆಸೆಗೆ ಬಿದ್ದು ಬೇರೆಯವ್ರ ಜೊತೆ ನಾನು ಮದುವೆ ಮಾಡಲಿಕ್ಕೆ ನಿಶ್ಚಯ ಮಾಡ್ತಾ ಇದ್ದಾರೆ, ಆದರೂ ಕೂಡ ಯಾಕೋ ಎಷ್ಟೇ ಪ್ರಯತ್ನ ಪಟ್ಟರು ತಪ್ಪು ಹೋಗ್ತಾ ಇದ್ದಾವೆ ಅಂತ ಹೇಳಿ ಅವನಿಗೆ ಅವಳನ್ನ ನೋಡಿದಾಗೆಲ್ಲ ಮನಸ್ಸಿಗೆ ಚುಚ್ಚಲಿಕ್ಕೆ ಶುರುವಾಗತ್ತೆ. ಒಂದು ದಿನ ಆ ಹುಡುಗ ಗಟ್ಟಿ ತೀರ್ಮಾನ ಮಾಡಿಕೊಂಡು ಅವರ ತಂದೆ ಹತ್ರ ಹೇಳ್ಬಿಡ್ತಾನೆ, ಅಪ್ಪ ನನಗೆ ಯಾವುದೇ ರೀತಿಯ ಹಣದ ಆಸೆ ಇಲ್ಲ, ಜೀವನದಲ್ಲಿ ನನಗೆ ಹಣ ಪಡಿಬೇಕು ಅನ್ನೋದಿದ್ರೆ ಅನೇಕ ದಾರಿಗಳು ಸಿಕ್ಕೇ ಸಿಗ್ತವೆ, ಹಾಗಾಗಿ ನೀವು ಕೊಟ್ಟ ಮಾತಿಗೆ ತಪ್ಪೋದು ಬೇಡ, ನನಗೂ ಕೂಡ ಅದು ಸರಿ ಅನ್ನಿಸ್ತಾ ಇಲ್ಲ, ನಾನು ಅದೇ ಹುಡುಗಿನ ಮದುವೆ ಆಗ್ತೀನಿ ಅಂತ ಧೈರ್ಯವಾಗಿ ತನ್ನ ತಂದೆ ಹತ್ರ ಹೇಳ್ಬಿಡ್ತಾನೆ. ಅವರ ತಂದೆಯರಿಗೂ ಕೂಡ ನಾನು ಮಾಡಿದ್ದು ತಪ್ಪು ಅಂತ ಹೇಳಿ ಎಲ್ಲೋ ಅವರಿಗೆ ಕಾಡಲಿಕ್ಕೆ ಶುರುವಾಗುತ್ತೆ. ಅವರು ಸಹ ಸ್ವಲ್ಪ ಸಮಯ ತಗೊಂಡು ತೀರ್ಮಾನ ಸರಿ ಇದೆ ನನ್ನ ಮಗನದ್ದು ಅಂತ ಹೇಳಿ ಅವರು ಸಹ ಅದನ್ನು ಸಂಪೂರ್ಣವಾಗಿ ಒಪ್ಕೊಂಡು ಮದುವೆಯ ಕಾರ್ಯವನ್ನು ಮುಂದುವರಿಸ್ತಾರೆ. ಕೊನೆಗೂ ಬಾಬಾರವರು ಭರವಸೆ ನೀಡಿದಂತೆ ಎರಡೂ ಕುಟುಂಬದವರು ಅವರಿಬ್ಬರ ಮದುವೆಗೆ ಒಪ್ಪಿ ಅವರ ಮದುವೆಯನ್ನ ಮಾಡ್ತಾರೆ. ಮುಗಿಯೋದ್ರೊಳಗೆ ಸರಿಯಾಗಿ 2 ವರ್ಷಗಳಾಗಿರ್ತವೆ. ಸರಿಯಾಗಿ ಬಾಬಾರವರು ಹೇಳಿದಂತೆ 2 ವರ್ಷದೊಳಗೆ ಅವರ ಮಕ್ಕಳ ಮದುವೆ ನಡೆಯುತ್ತೆ. ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಬಾಬಾರವರು ಹೇಗೆ ಅಂದರೆ, ನಾವಿವತ್ತು ಆಗಿಲ್ಲ, ನಾವು ಅವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿದ್ದ ಕೆಲಸ ಅಂದಾಗ, ನಾವು ಅವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ, ಅವ್ರು ಅದು ಸರಿ ಇದ್ದರೆ ಅದನ್ನು ಎಷ್ಟೇ ವರ್ಷ ಆದರೂ ಅದನ್ನು ನಡೆಸ್ಕೊಡ್ತಾರೆ. ಬೇಡ ಅದರಲ್ಲಿ ತಪ್ಪಿತ್ತು ಅಂದರೆ ಅದು ತಪ್ಪಿಸ್ತಾರೆ. ಹಾಗೆ ಬೇರೆ ರೀತಿಯ ತಿರುವನ್ನು ಕೊಡ್ತಾರೆ. ಇಲ್ಲ ಅದೇ ಸರಿ ಇತ್ತು ಅಂದರೆ ಅದನ್ನೇ ನಿಂತಿದ್ದು ಅವರೇ ಮಾಡಿಸ್ತಾರೆ. ಭರವಸೆಗಳನ್ನು ಸಹ ಆಗಾಗ ಬಂದು ಕೊಡ್ತಾನೆ ಇರ್ತಾರೆ ಸ್ನೇಹಿತರೆ. ಈ ಬಾಬಾನಲ್ಲಿ ಒಮ್ಮೆ ನಂಬಿಕೆ ಇಟ್ಟು ನೀವು ನಡಿಲಿಕ್ಕೆ ಶುರು ಮಾಡಿದರೆ ಅಂದರೆ ಖಂಡಿತ ಬಾಬಾನ ಮೇಲೆ ವಿಶ್ವಾಸ ಕಳೆದುಕೊಳ್ಬೇಡ್ರಿ. ನಿಮ್ಮ ಯಾವುದೇ ಸಮಸ್ಯೆಯ ಭಾರವನ್ನು ನೀವು ಬಾಬಾನ ಮೇಲೆ ಹೊರಿಸಿದ್ದೀರಾ ಅಂದರೆ ಖಂಡಿತ ಅದರಲ್ಲಿ ನೀವು ಅಚಲವಾಗಿರ್ರಿ, ದೃಢವಾಗಿರ್ರಿ. ನಂಬಿಕೆ ಇಟ್ಟು ಬಾಬಾನಲ್ಲಿ ವಿಶ್ವಾಸವಿಟ್ಟು ಶ್ರದ್ಧೆ ಸಬೂರಿಯಿಂದ ಅವರೆಡೆಗೆ ನಿಮ್ಮ ಪಯಣವನ್ನು ಬೆಳೆಸ್ತಾ ಬೆಳೆಸ್ತಾ ಹೋಗ್ರಿ. ಖಂಡಿತ ಬಾಬಾ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಪಯಣವನ್ನು ಒಳ್ಳೆಯ ಶುಭಾಂತ್ಯವನ್ನು ಗೊಳಿಸ್ತಾರೆ ಸ್ನೇಹಿತರೆ. ಹಾಗಾಗಿ ನೀವು ನಂಬಿಕೆ ಇಟ್ಟು ವ್ರತಗಳನ್ನು ಮಾಡ್ತಾ ಇದ್ದೀರಾ, ನಂಬಿಕೆ ಇಟ್ಟು ಪೂರ್ಣ ವಿಶ್ವಾಸದಿಂದ ಮಾಡ್ರಿ. ಖಂಡಿತ ಈ ಸರಿ ಫಲ ಸಿಗಲಿಲ್ಲ ಅಂದರೆ ನಿಮ್ಮ ಕರ್ಮ ಕಳೀತಾ ಇದೆ, ನಿಮ್ಮ ದಾರಿ ಮಾರ್ಗಗಳು ಸರಿಪಡಿಸ್ತಾ ಇದ್ದಾರೆ ಬಾಬಾ. ಮುಂದೆ ಖಂಡಿತ ನಿಮ್ಮ ಜೊತೆಗೆ ನಿಲ್ತಾರೆ. ನೀವು ಒಮ್ಮೆ ಅವರತ್ತ ನೋಡಿ ಕೈ ಮುಗಿದ ಕ್ಷಣವನ್ನು ಸಹ ಅವ್ರು ಮರೆಯೋಲ್ಲ. ಆ ಕ್ಷಣವನ್ನು ಸಹ ನೆನಪಿಸ್ಕೊಂಡು ನಿಮ್ಮ ಅತ್ಯಂತ ಕಷ್ಟದ ಸಮಯದಲ್ಲಿ ಅವ್ರು ಬಂದು ನಿಂತು ನಿಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ಗುರುವಂದ್ರೆ ಹಾಗೆ. ನಾವು ಬಾಬಾನತ್ತ ಹೋಗ್ತಾ ಹೋಗ್ತಾ ನಮ್ಮ ಜೀವನದಲ್ಲಿ ಅನೇಕ ದುಃಖಗಳನ್ನು, ಸಮಸ್ಯೆಗಳನ್ನು ಎದುರಿಸ್ತಾನೆ ಅದಕ್ಕೆ ಪರಿಹಾರನೂ ಸಹ ಕಂಡುಕೊಳ್ತಾ ಇದ್ದೀವಿ. ಹಾಗೆ ಬಾಬಾ ಅನೇಕ ರೀತಿಯಲ್ಲಿ ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ ಒಂದು ಸೂಚನೆಗಳನ್ನು ಸಹ ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಜೀವನದಲ್ಲಿ ಏನೋ ಒಂಥರ ಸಂತೋಷ, ನೆಮ್ಮದಿ ಆವರಿಸ್ತಾ ಇದೆ ಅಂದರೆ ಬಾಬಾ ನಮ್ಮ ಜೊತೆಗಿದ್ದಾರೆ ಅನ್ನುವ ಅನುಭೂತಿಯಾಗಿದೆ ಸ್ನೇಹಿತರೆ. ಹಾಗಾಗಿ ದೃಢ ವಿಶ್ವಾಸವನ್ನು ಎಂದಿಗೂ ನೀವು ಬಿಡಬೇಡ್ರಿ. ನೀವು ಬಾಬಾ ಕೈಗಟ್ಟಿಯಾಗಿ ನಮ್ಮ ಕೈಗಳನ್ನು ಹಿಡಿದಿದ್ದಾರೆ. ಖಂಡಿತ ನಮ್ಮ ಭರವಸೆಗಳನ್ನು, ಖಂಡಿತ ಅವರ 11 ವಚನಗಳ ಮೂಲಕ ಅವ್ರು ಏನು ಭರವಸೆ ಕೊಟ್ಟಿದ್ದಾರಲ್ಲ, ಆ ಭರವಸೆಗಳಲ್ಲಿ ಅವರು ಇಂದಿಗೂ ಸಚೇತರಾಗಿದ್ದಾರೆ. ಹಾಗೆ ಆ ಭರವಸೆಗಳನ್ನು ಈಡೇರಿಸ್ತಾ ಇದ್ದಾರೆ. ಆದರೆ ಆ 11 ವಚನಗಳಲ್ಲಿ ನಾವೆಷ್ಟು ಭರವಸೆಯನ್ನು ಇಟ್ಟಿದ್ದೀವಿ ಅನ್ನೋದು ಅಷ್ಟೇ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಂಬಿಕೆ ಕಳೆದುಕೊಳ್ಬೇಡ್ರಿ. ನಂಬಿಕೆಯ ವಿಶ್ವಾಸ ದೃಢವಾಗಿದ್ರೆ ಖಂಡಿತ ಫಲಗಳು ಬೇಗನೆ ಸಿಗ್ತವೆ. 9 ದೀಪಗಳನ್ನು ನವವಿಧ ಭಕ್ತಿಗಳ ಒಂದು ಪ್ರತೀಕವಾಗಿ ನೀವೇನು ಬೆಳಗ್ತಾ ಇದ್ದೀರಲ್ಲ, ಖಂಡಿತ ಆ ದೀಪಗಳ ಮಹತ್ವ ಬಹಳಷ್ಟಿದೆ ಸ್ನೇಹಿತರೆ. ನೀವು 9 ದೀಪಗಳ ಆರಾಧನೆಯನ್ನು ಪ್ರತಿ ಗುರುವಾರ ಮಾಡ್ತಾ ಮಾಡ್ತಾ ಬಂದಿದ್ದೆ ಆದರೆ ಖಂಡಿತ ನಿಮ್ಮ ಎಲ್ಲ ಕರ್ಮಗಳು, ಸಮಸ್ಯೆಗಳು ಪರಿಹಾರ ಆಗ್ತಾ ಹೋಗ್ತವೆ, ಕಷ್ಟಗಳು ದೂರವಾಗ್ತಾ ಹೋಗ್ತವೆ. ನಿಮ್ಮ ಜೀವನವೂ ಸಹ ಆ 9 ನವವಿಧ ಭಕ್ತಿಗಳ ದೀಪಗಳು ಬೆಳಗ್ತಾ ಇದ್ದಾವಲ್ಲ, ಆ ರೀತಿ ಬೆಳಗಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಭರವಸೆ ಅತ್ಯಂತವಾಗಿ ನಾವು ಇಟ್ಕೊಳ್ಳೇಬೇಕಾಗತ್ತೆ. ನೋಡಿ, ಈಗ ಇವ್ರ ವಿಚಾರದಲ್ಲಿ ಭರವಸೆ ಅವ್ರು ಇಟ್ಕೊಂಡಿದ್ರು, ಆದರೂ ಸಹ ಮನಸ್ಸು ಎಲ್ಲೋ ಒಂದು ಸಮಯದಲ್ಲಿ ಅಲುಗಾಡ್ತಾ ಇತ್ತು. ಆದರೂ ಕೂಡ ಬಾಬಾ ಪದೇ ಪದೇ ಕನ್ಸಲ್ಲಿ ಬಂದು ನಾನು ಇದ್ದೀನಿ, ನಾನು ಮಾತು ಕೊಟ್ಟಿದ್ದೀನಲ್ಲ 2 ವರ್ಷದಲ್ಲಿ ಮದುವೆ ಆಗತ್ತೆ ಅಂತ, ಆಗತ್ತೆ ಅಂತೇಳಿ. ಅಕಸ್ಮಾತ್ ಅದು ಆಗೋ ಹಾಗಿರ್ಲಿಲ್ಲ ಅಂದರೆ ಬೇಡ, ಅದು ಸರಿ ಇಲ್ಲ, ಬೇರೆ ದಾರಿ ನೋಡ್ಕೊ ಅಂತ ಹೇಳ್ತಿದ್ರು. ಆದರೆ ಬಾಬಾ ಒಮ್ಮೆ ಭರವಸೆ ಕೊಡ್ತಾ ಇದ್ದಾರೆ ಅಂದರೆ ಖಂಡಿತ ಆ ಭರವಸೆಯಲ್ಲಿ ಅವರು ಅಚಲವಾಗಿರ್ತಾರೆ. ಹಾಗಾಗಿ ನಾವು ಕೂಡ ಬಾಬಾನತ್ತ ಸಾಕ್ತಾ ಇದ್ದೀವಿ ನಮ್ಮ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿಕ್ಕೆ, ಪರಿಹಾರ ಮಾಡ್ಕೊಳ್ಳಿಕ್ಕೆ ಅಂದರೆ ನಾವು ಕೂಡ ಅಷ್ಟೇ ದೃಢವಾಗಿರಬೇಕು. ಈಗಾಗಲೇ ನಮ್ಮ ಎಲ್ಲರ ಜೀವನದಲ್ಲೂ ಬಾಬಾ ನಾನಿದ್ದೀನಿ ಅನ್ನುವ ಸೂಚನೆಗಳನ್ನು ಅನೇಕ ರೀತಿ ಕೊಟ್ಟಿದ್ದಾರೆ. ಸಮಸ್ಯೆಗಳನ್ನು ದೂರ ಮಾಡ್ತಾ ಇದ್ದಾರೆ, ಕಷ್ಟಗಳನ್ನು ಪರಿಹಾರ ಮಾಡ್ತಾ ಇದ್ದಾರೆ, ಹಾಗೆ ಒಂದು ಜೀವನಕ್ಕೆ ಹೊಸದೊಂದು ದಾರಿಯನ್ನು ತೋರಿಸ್ತಾ ಇದ್ದಾರೆ ಅಂದರೆ ಖಂಡಿತ ಅಂದರೆ ಗುರುವಿನ ಸಹಾಯ, ಅವರ ಮಾರ್ಗದರ್ಶನ ನಮಗೆ ಸಿಗ್ತಾ ಇದೆ ಅಂತಲೇ ಅರ್ಥ.
ಅವರು ನಮ್ಮ ಕಾಯಿಲೆಗಳನ್ನು ಅನೇಕ ರೀತಿಯಲ್ಲಿ ಬಂದು ಪರಿಹಾರ ಮಾಡ್ತಿದ್ದಾರೆ. ಕೆಲವೊಮ್ಮೆ ಕನಸಿನಲ್ಲೇ ಬಂದು ನಮ್ಮ ಕಾಯಿಲೆಯನ್ನು ತೆಗೆದುಕೊಳ್ಳುವುದರ ಮೂಲಕ ನಮ್ಮ ಕಾಯಿಲೆಯನ್ನು ಗುಣ ಮಾಡ್ತಾರೆ. ಹಾಗೆ ಸಹಾಯ ಬೇಕಾದಾಗ ಅದನ್ನು ಯಾವುದಾದ್ರೂ ರೂಪದಲ್ಲಿ ಬಂದು ನಮಗೆ ಸಹಾಯ ಸಿಗುವಂತೆ ಮಾಡ್ತಾರೆ. ಹಾಗೆ ಆ ಹಣವನ್ನು ನಾವು ಯಾವ ರೀತಿಯಲ್ಲಿ ಸಹಾಯವನ್ನು ಪಡ್ಕೊಂಡಿರ್ತೀವಲ್ಲ, ಅದೇ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಅದನ್ನು ಹಿಂತಿರುಗಿ ಕೊಡೋ ಹಾಗೂ ನಮಗೆ ಒಂದು ಸಹಾಯವನ್ನು ಮಾಡ್ತಾರೆ. ಒಟ್ಟು ನಾವು ಭರವಸೆಗಳನ್ನು ಯಾವ ಯಾವ ರೀತಿ ಇಡ್ತಾ ಹೋಗ್ತೀವೋ ಅದೇ ರೀತಿ ಬಾಬಾ ಉಳಿಸ್ತಾ ಉಳಿಸ್ತಾ ಹೋಗ್ತಾರೆ. ಆದರೆ ನಮ್ಮ ವಿಶ್ವಾಸ ಅಚಲವಾಗಿರಬೇಕು. ನಮ್ಮ ಶ್ರದ್ಧೆ ಸಬೂರಿ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ ಸ್ನೇಹಿತರೆ. ಇಲ್ಲಿ ಅವರ ಮಹಾಸಮಾಧಿಯ ಹೊಂದಿದ ತರುವಾಯೂ ಕೂಡ ಅವರು ಈ ರೀತಿ ನಮಗೆ ಪ್ರತಿಸ್ಪಂದಿಸ್ತಾ ಇದ್ದಾರೆ. ನಾನು ಪ್ರತಿಸ್ಪಂದಿಸ್ತೀನಿ ಅಂತ ಹೇಳಿ ಅವ್ರು ಏನು ಭರವಸೆ ನೀಡಿದಾರಲ್ಲ 11 ವಚನಗಳ ಮೂಲಕ, ಅದೇ ರೀತಿ ಈಗ ಸಹ ನಡೀತಾ ಇದೆ ಸ್ನೇಹಿತರೆ. ಶಿರಡಿಗೆ ಹೋಗಬೇಕು ಅನ್ನೋ ಎಷ್ಟೋ ಆಸೆಗಳನ್ನು ನಾವು ಇಟ್ಕೊಂಡ್ರು ಒಮ್ಮೊಮ್ಮೆ ಅದಾಗಲ್ಲ. ಯಾಕಂದರೆ ಬಾಬಾರವರ ಆಜ್ಞೆ ಇಲ್ಲದೆ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಹಾಗೆ ಅವ್ರು ಕರ್ಸ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿದರೆ ಅದು ಯಾವುದಾದ್ರೂ ಕ್ಷಣದಲ್ಲಿ ಯಾವುದಾದ್ರೂ ರೀತಿಯಲ್ಲಿ ಸಹಾಯ ಮಾಡಿ ಕರ್ಸ್ಕೊಂಡೇ ಕರ್ಸ್ಕೊಳ್ತಾರೆ. ಭರವಸೆ ಅಚಲವಾಗಿರ್ಬೇಕಷ್ಟೇ. ನಮ್ಮ ಸಮಯನೂ ಬಂದೇ ಬರುತ್ತೆ, ನಮಗೂ ಒಳ್ಳೇದಾಗತ್ತೆ ಅನ್ನೋ ಭರವಸೆಗಳೊಂದಿಗೆ ನಾವು ಸಾಗಬೇಕು. ಖಂಡಿತವಾಗಿಯೂ ಗುರುವಿದ್ದಾರೆ ನಮ್ಮ ಜೊತೆಗೆ, ಅವರೆಲ್ಲವನ್ನ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಕರ್ಮವನ್ನು ಕಳೀತಾ ಇದ್ದಾರೆ. ಹಾಗೆ ನಮಗೆ ಒಳ್ಳೆಯದನ್ನು ಮಾಡೇ ಮಾಡ್ತಾರೆ, ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸ್ತಾರೆ ಅಂತೇಳಿ ನಾವು ದೃಢವಾದ ನಂಬಿಕೆ ವಿಶ್ವಾಸದೊಂದಿಗೆ ಸಾಗಬೇಕು. ಕೆಲವರಿಗೆ 9 ಗುರುವಾರ ವ್ರತ ಮುಗಿಸೋದ್ರೊಳಗೆ ಅವರಿಗೆ ಫಲ ಸಿಕ್ಬಿಡುತ್ತೆ ಸ್ನೇಹಿತರೆ. ಒಬ್ಬೊಬ್ಬರಿಗೆ ಸ್ವಲ್ಪ ತಡ ಆಗತ್ತೆ ಅಷ್ಟೇ, ಆದರೆ ಖಂಡಿತ ಫಲ ಅಂತೂ ಸಿಕ್ಕೇ ಸಿಗುತ್ತೆ. ಬಾಬಾ ನಾನು ಇರದೇ ಇರೋ ಜಾಗನೇ ಇಲ್ಲ, ನಾನು ಸರ್ವಾಂತರ್ಯಾಮಿ, ಈ ಸೃಷ್ಟಿಯೇ ನಾನಾಗಿದ್ದೀನಿ, ನಾನು ಎಲ್ಲದರಲ್ಲೂ ಇದ್ದೀನಿ, ನಾನು ನಿನ್ನ ಎಲ್ಲ ಒಂದು ಚಲನ ವಲನಗಳನ್ನು ಗಮನಿಸ್ತಾ ಇದ್ದೀನಿ, ಸದಾ ನಾನು ನಿನ್ನ ರಕ್ಷಕನಾಗಿ ನಿನ್ನ ಜೊತೆಗೆ ನಿಂತಿದ್ದೀನಿ. ಹಾಗಾಗಿ ನಿನ್ನ ತಪ್ಪುಗಳನ್ನು ನಾನು ಸದಾ ಕಾಲಕ್ಕೂ ತಿದ್ದುತ್ತಾ ತಿದ್ದುತ್ತಾ ನಿನಗೆ ಒಳ್ಳೆಯದನ್ನು ಮಾಡ್ತಾ ಇದ್ದೀನಿ, ಒಳ್ಳೆಯದರ ಅನುಭವ ಅನುಭೂತಿಯನ್ನು ಮೂಡಿಸ್ತಾ ಇದ್ದೀನಿ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನುವ ಅನೇಕ ರೀತಿಯ ಸೂಚನೆಗಳನ್ನು ಸಹ ಕೊಡ್ತಾ ಇದ್ದೀನಿ ಅಂತ ಆಗಾಗ ನಮಗೆ ಹೇಳ್ತಾನೆ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಭರವಸೆ ಇಟ್ಟು ಬಾಬಾನನ್ನು ಪೂಜಿಸ್ತಾ ಪೂಜಿಸ್ತಾ ಅನೇಕ ರೀತಿಯ ಸಮಸ್ಯೆಗಳನ್ನು ಕಳ್ಕೊಳ್ಳೋದ್ರ ಜೊತೆಗೆ ಹಾಗೆ ನಮ್ಮ ಇಚ್ಛೆಗಳನ್ನು ನಾವು ಸಹ ಈಡೇರಿಸ್ಕೊಳ್ತೀವಿ. ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾ ಮಾಡ್ತಾ ಹೋದರೆ ಖಂಡಿತ ನಿಮಗೆ ಬಾಬಾ ಅದರಲ್ಲಿ ಒಂದು ಒಳ್ಳೆಯ ಒಂದು ಉನ್ನತಿಯನ್ನು ಕೊಡ್ತಾ ಹೋಗೋದ್ರ ಬಗ್ಗೆ ನಿಮಗೆ ಅರಿವಾಗ್ತಾ ಹೋಗುತ್ತೆ. ಹಾಗಾಗಿ ಬಾಬಾನ ಪೂಜೆಗಳನ್ನಾಗಲಿ, ವ್ರತಗಳನ್ನಾಗಲಿ, ನಾಮ ಜಪವನ್ನಾಗಲಿ ಶ್ರದ್ಧೆ ಇಟ್ಟು ಭಕ್ತಿಯಿಂದ ಮಾಡ್ರಿ, ವಿಶ್ವಾಸ ಬಿಡ್ರಿ, ಹಾಗೆ ಶ್ರದ್ಧಾ ಸಬೂರಿಯನ್ನು ಬೆಳೆಸ್ಕೊಡ್ರಿ. ಖಂಡಿತ ಬಾಬಾ ನಿಮ್ಮ ಎಲ್ಲ ಮನದ ಇಚ್ಛೆಗಳನ್ನು ಈಡೇರಿಸ್ತಾರೆ. ಪ್ರತಿ ಗುರುವಾರ ಪ್ರತಿದಿನ ನಾವು ಬಾಬಾನನ್ನು ಸ್ಮರಿಸ್ತಲೇ ನಮ್ಮ ದಿನವನ್ನು ಶುರು ಮಾಡಬೇಕು. ಈ ದಿನ ನಾವು ಅವರನ್ನು ಪೂಜಿಸ್ತಾ ಅವರ ನಾಮಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ನಮ್ಮ ದಿನವನ್ನು ಶುರು ಮಾಡ್ತಾ ಹೋದರೆ ಖಂಡಿತ ಆ ದಿನಗಳಲ್ಲಿ ನಮಗೆ ಒಳ್ಳೆಯ ಅನುಭವಗಳು ಅನುಭೂತಿಯನ್ನೇ ಕೊಡ್ತಾ ಹೋಗ್ತಾರೆ. ಹಾಗೆ ನಮ್ಮ ಸಮಸ್ಯೆಗಳು ಸಹ ಕ್ಷೀಣಿಸ್ತಾ ಹೋಗ್ತವೆ. ಹಾಗೆ ನಮ್ಮ ಇಚ್ಛೆಗಳು ಸಹ ಒಂದೊಂದಾಗಿ ಪೂರ್ಣಗೊಳ್ತಾ ಹೋಗ್ತವೆ. ಹಾಗೆ ನಮ್ಮ ಮನಸ್ಥಿತಿ ಸುಧಾರಿಸ್ತಾ ಹೋಗುತ್ತೆ, ಸ್ಥಿರವಾಗ್ತಾ ಹೋಗುತ್ತೆ. ಹಾಗೆ ನಮ್ಮ ದುಃಖಗಳು ಸಹ ದೂರವಾಗ್ತಾ ಹೋಗುತ್ತೆ. ನಮಗೆ ಒಳ್ಳೆಯ ರೀತಿಯ ದಾರಿಗಳು ಅನುಕೂಲಗಳು ಆಗ್ತಾ ಹೋಗ್ತವೆ. ಹಾಗಾಗಿ ನಾವೆಲ್ಲರೂ ಸೇರಿ ಬಾಬನತ್ತ ಏನು ದೃಢವಾದ ಒಂದು ವಿಶ್ವಾಸ ಇಟ್ಟು ಹೆಜ್ಜೆ ಇಟ್ಟು ಸಾಕ್ತಾ ಇದೀವಲ್ಲ, ಒಳ್ಳೇದಾಗತ್ತೆ ಅಂತೇಳಿ ಆ ದೃಢವಾದ ನಂಬಿಕೆಯನ್ನು ಕಳ್ಕೊಳ್ಳೋದು ಬೇಡ. ಬಾಬಾನಲ್ಲಿ 9 ಗುರುವಾರಗಳು 9 ಗುರುವಾರಗಳ ವ್ರತವನ್ನು ಮಾಡೋಣ. ಹಾಗೆ ಪ್ರತಿ ಗುರುವಾರ 9 ದೀಪಗಳ ಆರತಿಯನ್ನು ಮಾಡ್ತಾ ಮಾಡ್ತಾ ಅವರೆಡೆಗೆ ಸಾಕ್ತಾ ಸಾಕ್ತಾ ನಮ್ಮ ಜೀವನವನ್ನು ಒಂದು ಯಶಸ್ಸಿನತ್ತ ಸಾಗಿಸ್ಕೊಳ್ಳೋಣ ಅಂತ ಹೇಳ್ತಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.